Sri Kannada ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಬನ್ನಿ, ಕುರುಕ್ಷೇತ್ರ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ವೇದಿಕೆಯಲ್ಲಿ ಇವತ್ತು ಆನೇಕಲ್ ನಾರಾಯಣಸ್ವಾಮಿಯವರು, ನಮ್ಮ ಸಂಸದರು ಮತ್ತು ಕೇಂದ್ರ ಸಚಿವರು, ಅವರು ಇವತ್ತು ನಮ್ಮ ಜೊತೆ ದೂರವಾಣಿ ಮೂಲಕ ನಮ್ಮ ಜೊತೆ ನೇರವಾಗಿ ಸಿಗ್ತಾ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಅವರನ್ನ ಆಹ್ವಾನಿಸ್ತಾ ಸ್ವಾಗತವನ್ನು ಬಯಸ್ತೇನೆ.
ನಮಸ್ಕಾರ ಸರ್, ಧನ್ಯವಾದಗಳು. ಹೇಳಿ ಸರ್.
ಹಾಂ, ನಾರಾಯಣಸ್ವಾಮಿ ಸಾಹೇಬ್ರೆ, ಹೇಗಿದ್ದೀರಿ?
ಹಾ, ಬಹಳ ಚೆನ್ನಾಗಿದೆ ಸರ್, ನೆಮ್ಮದಿಯಿಂದ ಇದ್ದೀನಿ.
ಮೊದಲು <laughs> ನಾವು ಬಹಳ ನಿರೀಕ್ಷೆ ಮಾಡಿದ್ವಿ, ನೀವು ಮತ್ತೆ ನೀವು ಚೆನ್ನಾಗಿ ಆಯ್ಕೆ ಮಾಡಿಕೊಂಡು ಚಿತ್ರದುರ್ಗದಲ್ಲಿ ಎಲ್ಲ ನೀವು ಅಭಿವೃದ್ಧಿಯನ್ನು ಮಾಡಿದ್ರಿ, ನಿಮಗೆ ಅವಕಾಶ ಸಿಗುತ್ತೆ ಅಂತ ನಾವು ಬಹಳ ಅಂದ್ಕೊಂಡಿದ್ವಿ ನಮ್ಮ Sri Kannada ವತಿಯಿಂದ ಕೂಡ.
ನಾನೇ ನಾನೇ ಬೇಡ ಅಂತ ಹೇಳಿದ್ದು.
ಹೌದಾ?
ನನ್ನ ಅನುಭವಗಳು, ನನ್ನ ಕೆಲವು ಸಮಯಗಳನ್ನ, ಕೆಲವು ವಿಚಾರಗಳನ್ನ ಸಮುದಾಯಕ್ಕೆ ಕೊಡಬೇಕು, ಸಮಾಜಕ್ಕೆ ಕೊಡ್ಬೇಕಂತ ತೀರ್ಮಾನ ಮಾಡಿ ನಾನೇ ಬೇಡ ಅಂತಿದ್ದೀನಿ.
ಹಾಂ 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 ಹಾಂ, ಖಂಡಿತ. ಭಾಳಷ್ಟು ಕಮ್ಮಿ ಸರ್ ಇವತ್ತಿನ ನಾನು ನೋಡ್ತಾ ಇರುವಂಥ ಭಾಳಷ್ಟು ಸಂಸದರಲ್ಲಿ ಇಷ್ಟು ಗೌರವಯುತವಾಗಿ ನೀವು ಹೇಳ್ತಾ ಇದ್ದೀರಿ, ನಿಮ್ಗೆ ನಿಜವಾಗಿ ಅಭಿನಂದನೆಗಳು.
ಹ್ಮ್ ಹ್ಮ್
ಆದರೆ ಏನಾಗಿದೆ ಸರ್ ನಿಮ್ಮ ಸಮುದಾಯಕ್ಕೆ ಈಗ ಅಲ್ಲಿ ಈಗ ಅಲ್ಲಿಗೆ ನಮ್ಮ ಮುದೋಳದಿಂದ ನಮ್ಮ ಕಾರಜೋಳ ಸಾಹೇಬರು ಬಂದಿದ್ದಾರೆ ಅಲ್ಲಿಗೆ, ಅಲ್ಲಿ ಕೂಡ ಒಂದು ಆ ಚಂದ್ರಪ್ಪನವರು ಮತ್ತು ಅವ್ರ ಮಕ್ಕಳು, ಹೀಗೆ ಏನೋ ಒಂದು ನಡೀತಾ ಇದೆ ಭಾರತೀಯ ಜನತಾ ಪಕ್ಷದಲ್ಲಿ.
Thank you sir, thank you. ಹಾ ಹಾ
ಬಟ್ ಎಲ್ಲೋ ನಿಮಗೆ ಒಗ್ಗಟ್ಟಾಗಿ ಕೈ ಹಿಡಿದಂಥ ಸುಲಭವಾಗಿ ಮತ್ತು ಸಮಗ್ರವಾಗಿ ಎಲ್ಲೋ ಕಷ್ಟ ಆಗ್ಬೋದಾ ಭಾರತೀಯ ಜನತಾ ಪಕ್ಷಕ್ಕಲ್ಲಿ?
ಇಲ್ಲ ಸರ್, ನಿನ್ನೆ ನಾನು last three days four days ಹೋಗಿದ್ದೀನಿ.
ಹಾಂ ಹಾಂ,
ಖಂಡಿತವಾಗ್ಲೂ ರಾಜಕಾರಣದಲ್ಲಿ ಹೋರಾಟ, ಚುನಾವಣೆ ಹೋರಾಟ ಮಾಡ್ಲೇಬೇಕಾಗಿದೆ, ಹೋರಾಟ ಅನಿವಾರ್ಯ.
ಖಂಡಿತ ಖಂಡಿತ. ಹಾಂ,
ಆದರೂ ನನ್ನ ಸಂಪರ್ಕ, ನನ್ನ ಸಂಬಂಧಗಳು, ಅನೇಕರ ವಿಚಾರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇನೆ.
ಹೌದು. ನಿಮ್ಮ ಈ ಹಾಂ
ನಮ್ಮೆಲ್ಲ ಕಾರ್ಯಕರ್ತರು ಒಪ್ಪಿಸಿ ಬಂದಿದ್ದೇನೆ. ಎಲ್ಲ ಸಮುದಾಯದ ನನ್ನ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ವಿಶೇಷವಾಗಿ ವಿಶೇಷ ಪ್ರಯತ್ನವನ್ನ ಈ ಬಾರಿ ಚುನಾವಣೆಯಲ್ಲಿ ಮೋದಿಯವರನ್ನ ಮತ್ತೊಮ್ಮೆ ಮೋದಿ ಅಷ್ಟೇ. ಯಾರು ಏನ್ ಮಾಡಿದ್ದಾರೆ, ನಾರಾಯಣಸ್ವಾಮಿ ಏನ್ ಮಾಡಿದ್ದಾರೆ, ಗೋವಿಂದ ಕಾರಜೋಳ ಏನ್ ಮಾಡಿದ್ದಾರೆ, ಮತ್ತೆ ಯಾರು ಇನ್ನೇನ್ ಮಾಡಿದ್ದಾರೆ, ಚುನಾವಣೆ ಏನಾಯ್ತು ಅಸೆಂಬ್ಲಿಯಲ್ಲ, ಈ ಬಾರಿ ಮೋದಿ ಅಷ್ಟಕ್ಕೆ ಎಲ್ಲರೂ ಅವ್ರ ಮಾನಸಿಕತೆಗೆ ಆ ಗೆಲ್ಸಲೇಬೇಕು ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ನನ್ನ ವರದಿಗಳಿದೆ ಸರ್.
ಹೌದು, ಹಾಂ ಹಾಂ ಹೌದು, ಹಾಂ, ಖಂಡಿತ. ಹಾಂ, ಖಂಡಿತ ಖಂಡಿತ. ರಾಷ್ಟ್ರವ್ಯಾಪಿಯಾಗಿ ಇವತ್ತು ನಾವು ಸಮಗ್ರವಾಗಿ ನೋಡ್ತಾ ಇದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಅದು ಮೋದಿ ಅಲೆ ಇವತ್ತು ಕೂಡ ಅದಕ್ಕಿಂತ ಮೊತ್ತಕ್ಕಿಂತ ಮೊಗದಷ್ಟು ಬೆಳೀತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಖಂಡಿತ.
ಹ್ಮ್ ಖಂಡಿತ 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 ಖಂಡಿತ.
ಆದರೆ ಎಲ್ಲೋ ಈ ಹೌದು ಹೌದು, ವಿಶ್ವಗುರು.
ಅವರ ದೂರದೃಷ್ಟಿ ಸರ್, ಮೋದಿ ಅವರ ದೂರದೃಷ್ಟಿ, ಮೋದಿ ಅವರು ವಿಕಸಿತ್ ಭಾರತ ಫಾರ್ಟಿ ಸೆವೆನ್ ಏನಿದೆ ಅದರಲ್ಲಿ ಬಹಳ ವಿಚಾರಗಳನ್ನ ನೋಡ್ಬೋದು.
ಹಾಂ ಹಾಂ,
ವಿಶ್ವ ಮಟ್ಟದಲ್ಲಿ ಯಾವ್ಯಾವ ವಿಚಾರಗಳಿಗೆ ಬದ್ಧತೆಯನ್ನ ತೋರಿಸ್ಬೇಕು, ಅಭಿವೃದ್ಧಿಗೆ ಟಾಪ್ ಪ್ರಿಯಾರಿಟಿ ಕೊಡ್ಬೇಕು.
ಹೌದು, ಹಾಂ,
ಆ ಟಿ ಟಾಪ್ ಪ್ರಿಯಾರಿಟಿಗಳ ಬಗ್ಗೆ, ಆ ತ್ರೀ ಟ್ರಿಲಿಯನ್ ಎಕಾನಮಿ ಮಾಡೋದ್ರ ಬಗ್ಗೆ ಮೋದಿ ಅವ್ರಿಗೆ ದೂರದೃಷ್ಟಿ ಇದೆ.
ಖಂಡಿತ ಇದೆ ಇದೆ.
ಅದನ್ನ ಜನ ಸಮಾಜ ಒಪ್ತಾ ಇದ್ದಾರೆ.
ಇಲ್ಲ, ಕರೋನಾ ಸಂದರ್ಭದಲ್ಲೂ ಕೂಡ ಇಡೀ ವಿಶ್ವವೇ ನರಳಾಡ್ತಾ ಇರುವಂಥ ಒಂದು ವಿಪರ್ಯಾಸದ ತೀರಾ ಗಂಭೀರ ಸಂದರ್ಭದಲ್ಲೂ ಕೂಡ ಭಾರತ ದೇಶ ದಿಟ್ಟ ನಾಯಕತ್ವದಲ್ಲಿ ಪ್ರಭಾವವಾಗಿ ಬೆಳೀತು.
ಮೋದಿ ಧೈರ್ಯ ಮೆಚ್ಚಬೇಕು ಸರ್. ಸರ್ ಸರ್ ಕೋವಿಡ್ ನಮ್ಮ ದೇಶದಲ್ಲಿ ಇದ್ದಾಗ ವ್ಯಾಕ್ಸಿನ್ ನಮ್ ದೇಶಕ್ಕೂ ಬೇಕು ಅಂದಾಗ ಬೇರೆ ದೇಶಗಳಿಗೆ ಕೋವಿಡ್ ವ್ಯಾಕ್ಸಿನ್ ಕೊಟ್ರಲ್ಲ, ಇದೇ ಕಾಂಗ್ರೆಸ್ ವಿರೋಧ ಮಾಡುದು, ನಮ್ ದೇಶದಲ್ಲಿ ಹೆಂಗಿದೆ ಸಮಸ್ಯೆ ಇದೆ, ಹೆಂಗಿದೆ ನೀವು ಕೊಡ್ತೀರಿ ಅಂತೇಳಿ.
ಹೇಳಿ ಹೇಳಿ. ಹಾ ಹ್ಮ್ ಹಾ ಹೌದು ಹೌದು
ಮೋದಿ ಅವ್ರಿಗೆ ವಿಶ್ವಾಸ ಇತ್ತು, ನನ್ನ ದೇಶದವ್ರಿಗೂ ಕೊಡ್ತೀನಿ, ಇತರರಿಗೂ ಸಹಾಯ ಮಾಡ್ಬೇಕು ಅಂತ ಹೇಳ್ಬಿಟ್ಟಿದೆ.
ಹಾ ಹಾ ಖಂಡಿತ ಹೌದು ಹೌದು, ಖಂಡಿತ ಖಂಡಿತ.
ಅದಕ್ಕೆ ವಿಶ್ವನಾಯಕ ಆಗಿ ಬೆಳೆದಿದ್ದವ್ರು
ಆದರೆ ಎಲ್ಲೋ ಒಂದು ಕಡೆ ಇವತ್ತು ಕಾಂಗ್ರೆಸ್ ಅವರು ಹೇಳ್ತಾರೆ ಮತ್ತು ಸಮಾಜವಾದಿ ಪಕ್ಷದವ್ರು ಹೇಳ್ತಾರೆ, ಮತ್ತೊಂದು ವಿರೋಧ ಪಕ್ಷದವ್ರು ಹೇಳ್ತಾರೆ, ಎಲ್ಲೋ ಎಲ್ಲೋ ದಲಿತ ಸಂವೇದನೆ ಸ್ವಲ್ಪ ಎಲ್ಲೋ ಕಮ್ಮಿ ಆಗೋಯ್ತು, ಎಲ್ಲೋ ದಲಿತರನ್ನ ಮತ್ತೆ ಸ್ವಲ್ಪ ಎಲ್ಲೋ ಒಂದು ವರ್ಗ ಸಂಘರ್ಷ ಹಂಗೆ ಇದೆ. ಈಗ ಯಾಕೆ ಸಾಧ್ಯ ನಾರಾಯಣಸ್ವಾಮಿ ಅವರೇ?
ಸರ್. ಅದಕ್ಕೆ ನೋಡಿ ಸರ್, ಈ ದೇಶದಲ್ಲಿ ಒಂದು ಸಾಮಾಜಿಕ ಬದಲಾವಣೆ ಒಂದಾಗ್ಬೇಕು, ಮತ್ತೊಂದ್ ಕಡೆ ಸಾಮಾಜಿಕ ಬದಲಾವಣೆ ಆಗ್ಬೇಕಾದ್ರೆ ಈ ಅಸ್ಪೃಶ್ಯತೆ ತೊಲ್ಬೇಕಾದ್ರೆ ಆರ್ಥಿಕವಾಗಿ ಸ್ವಾವಲಂಬಿಗಳಾಗದೆ ಹೋದ್ರೆ ಮತ್ತೆ ಯಾವ್ದನ್ನ ನೀವು ಸಾಧನೆ ಮಾಡಕ್ ಆಗುದಿಲ್ಲ.
ಹ್ಮ್ ಹಾಂ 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 ಆಗಲ್ಲ.
ಆರ್ಥಿಕ ಸ್ವಾವಲಂಬನೆಗಳು ಕುಟುಂಬದ ವ್ಯವಸ್ಥೆಯಲ್ಲಿ ಅನೇಕ ಬದಲಾವಣೆಗಳು ತರ್ತದೆ, ಸಾಮಾಜಿಕ ಜೀವನ ಪದ್ಧತಿಯಲ್ಲಿ ಬದಲಾವಣೆಗಳಾಗ್ತದೆ.
ಹಾಂ ನಾನು ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾ ಖಂಡಿತ
ಅದು ಮಾಡ್ದೇನೆ ಅದು ಮಾಡ್ದೇನೆ ನಾವು ಬದಲಾವಣೆ ಆಗ್ಬಿಡ್ತಾರೆ, ದಲಿತರನ್ನ ಮುಂದೆ ತಂದ್ಬಿಡ್ತೀವಿ.
ಹಾಂ
It never happen.
ಆಯಿತು ಸರಿ. ಎಲ್ಲೋ ಒಂದು ಕಡೆ ಇವತ್ತು ಆರೋಪ ಬೇರೆ ಯಾರೋ ಮಾಡ್ತಿರ್ಬೋದು, ನಾವು ಪ್ರಭಾವವಾದಂಥ ಮಾಧ್ಯಮಗಳಲ್ಲಿ ಕೂತಿದ್ದೀವಿ, ನೋಡ್ತಾ ಇದ್ದೀವಿ. ದ್ರೌಪದಿ ಮುರ್ಮು ಅವರು ಅವರನ್ನ ಎಲ್ಲೋ ಉದ್ಘಾಟನೆಗೆ ರಾಮ ಮಂದಿರಕ್ಕೂ ಕರೀಲಿಲ್ಲ, ಹೊಸ ಸಂಸದ್ಗೂ ಕರೀಲಿಲ್ಲ.
Hmm sir, ಅದನ್ನ ಪ್ರೋಟೋಕಾಲ್ಸ್, ಆ ಪ್ರೋಟೋಕಾಲ್ಸ್ ಬಗ್ಗೆ ಹ್ಮ್
ರಾಮನಾಥ್ ಕೋವಿಂದ್ ಅವರಿಗೆ ಒಂದು ನಿಮಿಷ ಒಂದು ನಿಮಿಷ ನಾರಾಯಣಸ್ವಾಮಿ ಅವರು ದಯಮಾಡಿ, ರಾಮನಾಥ್ ಕೋವಿಂದ್ ಅವರು ಒಂದು ದಲಿತ ಒಂದು ವರ್ಗಕ್ಕೆ ಸೇರಿದವರು, ಅವ್ರನ್ನೆಲ್ಲೋ ಒಂದು ಕರೀಲಿಲ್ಲ. ಈ ರೀತಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೋ ಎಲ್ಲೋ ಹಿಂದುತ್ವ ಅಂತ ಹೇಳ್ಕೊಂಡು ಇವರೆಲ್ಲೋ ನಮ್ಮನ್ನೆಲ್ಲೋ ಒಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಕೆಲವೊಂದು ಕಡೆ ಈ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದಕ್ಕೆ ನಿಮ್ಮ ಅಭಿಪ್ರಾಯ? ಯಾಕೆಂದ್ರೆ ನೀವು ಮೋದಿ ಅವರಿಗೆ ಬಹಳ ನಿಕಟವರ್ತಿಯಾಗಿದ್ದೀರಿ, ಸರ್ಕಾರದಲ್ಲಿ ಕೆಲಸ ಮಾಡಿದ್ದೀರಿ.
ಸರ್, ನಾನು ನೆಗೆಟಿವ್ ಆಗಿ ಎಲ್ಲಾ ಮಂತ್ರಿಗಳು ನೆಗೆಟಿವ್ ಆಗಿರೋದಿಲ್ಲ, ತಮ್ ತಮ್ಮ ಕಾಲದಲ್ಲಿ ಕೆಲಸಗಳನ್ನ ತೋರ್ಸ್ಕೊಳ್ತಾ ಇರ್ತಾರೆ.
ಹಾ ಹೌದು
ನನಗೆ ಅವಕಾಶ ಕೊಟ್ರಲ್ವಾ, ಈ ದೇಶದಲ್ಲಿ ಅಲ್ಪಸಂಖ್ಯಾತರು ರಾಷ್ಟ್ರಪತಿ ಆಗೋದಕ್ಕೆ ಅವಕಾಶವನ್ನ ಬಿಜೆಪಿ ಬಗ್ಗೆ ಆಪಾದನೆ ಮಾಡ್ತಾ ಇದ್ರು, ಇವರು ಅಲ್ಪಸಂಖ್ಯಾತ ವಿರೋಧಿಗಳು, ಇವರು ದಲಿತ ವಿರೋಧಿಗಳು.
ಹೌದು ಹೌದು, ಅದಂತೂ ನಿಜ. ಹೌದು ಹೌದು ಹೌದು, ಖಂಡಿತ ಖಂಡಿತ.
ಅವಕಾಶ ಕೊಟ್ರಲ್ಲ, ಅಲ್ಪಸಂಖ್ಯಾತರಿಗೂ ಅವಕಾಶ ಕೊಟ್ರು, ಪರಿಶಿಷ್ಟ ಜಾತಿಯವ್ರಿಗೂ ಅವಕಾಶ ಕೊಟ್ರು, ಪರಿಶಿಷ್ಟ ಪಂಗಡದವ್ರಿಗೆ ಅವಕಾಶ ಕೊಟ್ರು.
ಇಲ್ಲ ಹಾಂ ಹ್ಞೂ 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 ಹ್ಞೂ
ಅಧಿಕಾರ ಅಂತ ಉನ್ನತವಾದ ಆದಂತ ಅಧಿಕಾರವನ್ನ ಬಿಜೆಪಿಯವರು ಯಾವ ಯಾವುದೇ ಚರ್ಚೆಗಳಾಗ್ತೇನೆ ಸಹ ಅವರು ಆ ಸಮಾಜವನ್ನ ಆ ಸ್ಥಾನವನ್ನ ಕೊಡಿಸಿ ಅಲಂಕಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೆಚ್ಕೊಳ್ಳಿ ಸರ್.
ಹ್ಞೂ ಹ್ಞೂ ಖಂಡಿತ ಖಂಡಿತ. ಆದರೂ ಎಲ್ಲೋ ಒಂದು ಇನ್ನೂ ಇನ್ನಷ್ಟು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಚುನಾವಣೆಯಲ್ಲಿ ನಾನೂರು ಅಂಕಿಗಳನ್ನು ಏನಾದರೂ ನೀವು ನಾನೂರನ್ನು ದಾಟಿಬಿಟ್ರೆ ಏನು ಏನೋ ಒಂದು ಹೊಸತು ವಿಶೇಷವನ್ನು ಏನೋ ನೀವು ನಿರೀಕ್ಷೆ ಮಾಡ್ತೀರಿ ಅಂತ ಹೇಳಿದ್ದಾರೆ.
ಸರ್, ಯಾವುದು ನೋಡಿ ಸರ್, ಯಾವುದು ನಿಂತ ನೀರಲ್ಲ.
ಹ್ಞೂ
ಈ ದೇಶದಲ್ಲಿ ಬದಲಾವಣೆನೂ ಆಗ್ಬೇಕು, ಪರಿವರ್ತನೆನೂ ಆಗ್ಬೇಕು.
ಪರಿವರ್ತನೆನೂ ಆಗಬೇಕು. ಹ್ಞೂ
ಸಮಾಜ ಒಂದು ಪರಿವರ್ತನೆ ದಿಕ್ಕಲ್ಲಿ ಹೋಗ್ತಾ ಇದ್ದಕ್ಕ ಅದಕ್ಕೆ ಬೆನ್ನನ್ನು ತಟ್ಟಬೇಕು.
ಹೌದು ಹೌದು,
ನಾನೂರನ್ನ ಗಡಿ ದಾಟುವ ದಿಕ್ಕಿನಲ್ಲಿ ಬೆನ್ನನ್ನ ತಟ್ಟುವ ಕೆಲಸ ಬಿಜೆಪಿ ಮತದಾರ ಮಾಡ್ಬೇಕು ಅಂತ ನಮ್ಮೆಲ್ಲರ ಕನಸಿದೆ.
ಖಂಡಿತ.
ಆ ದಿಕ್ಕಿನಲ್ಲಿ ನಾನೂರು ಕ್ಷೇತ್ರದಲ್ಲಿ ಗೆಲ್ಲಿಸಿದಾಗ ಜವಾಬ್ದಾರಿ ಹೆಚ್ಚಾಗ್ತದೆ ಭಾರತೀಯ ಜನತಾ ಪಕ್ಷಕ್ಕೆ, ಪ್ರಧಾನಿ ಮೋದಿಗೆ ಜವಾಬ್ದಾರಿ ಹೆಚ್ಚಾಗ್ತದೆ.
ಹಾಂ ಹೌದೌದು ಹೌದು
ಆ ಹೆಚ್ಚಾದಾಗ ಈ ದೇಶವನ್ನು ಯಾವ ರೀತಿ ಮುನ್ನಡೆಸ ನನಗೆ ವಿಕಸಿತ ಭಾರತದ ಬಗ್ಗೆ ಯೋಚನೆ ಮಾಡಿದಾಗ ಬಹುಶಃ ಎಲ್ಲ ವರ್ಗಕ್ಕೂ ಮೋದಿ ಅವರು ಶಕ್ತಿ ತುಂಬುತ್ತಾರೆ ವಿಶ್ವಾಸ ನನಗಿದೆ ಸರ್.
ಹೌದು, ಅನೇಕ ಅನೇಕ ಹೌದು. ವಿಕಸಿತ ಯಾತ್ರೆ ಬಗ್ಗೆ ನಾನು ಒಂದೆರಡು ಮಾತು ಹೇಳದೆ ಹೋದರೆ ಯಾಕೋ ನನಗೂ ಅಲ್ಲಿ ತೃಪ್ತಿ ಆಗಲ್ಲ. ಯಾಕೆಂದರೆ ಒಂದು ವ್ಯಕ್ತಿಗೆ ಆಶ್ರಯಕ್ಕೆ ಮನೆ, ಅವರಿಗೆ ಜಲ್ ಜೀವನ್ ಮಿಷನ್ನಲ್ಲಿ ನೀರು, ಅವರಿಗೆ ಪಡಿತರ, ಅವರಿಗೆ ವಿದ್ಯುತ್ ಶಕ್ತಿ, ಸೋಲಾರ್ ಸಿಸ್ಟಮ್ಮು, ಅವರಿಗೆ ಸಾಲ, ಜನೋ ಜನರಿಗೆ ಔಷಧಿ, ಆಯುಷ್ಮಾನ್ ಭವ.
ಅದಷ್ಟೇ ಅಲ್ಲ ಸರ್, ಗ್ಯಾಸ್ ಇರ್ಬೋದು, ಗ್ಯಾಸ್ ಇರ್ಬೋದು, ಇದು ಇವೆಲ್ಲ ತಾವು ಯೋಜನೆ ಹೇಳ್ದಲ್ಲ ಸರ್, ಮೇಲ್ವರ್ಗದವ್ರದ್ದಲ್ಲ ಸರ್ ಇದು,
ಖಂಡಿತ ಇಲ್ಲ ಇಲ್ಲ, ಜನಸಾಮಾನ್ಯರಿಗೆ, ಶ್ರೀಸಾಮಾನ್ಯರಿಗೆ ಅಲ್ವೇ ಅಲ್ಲ ಅಲ್ಲ.
ಅಲ್ಲ ಮೇಲ್ವರ್ಗದವ್ರದ್ದಲ್ಲ.
ಹೌದೌದು, ಖಂಡಿತ.
ಈ ಎಲ್ಲ ಯೋಜನೆಗಳು ಕೆಳವರ್ಗದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಯೋಜನೆಗಳು,
ಹಾಂ ಹಾಂ
ಕೆಲವರ್ಗದ ನಿರೀಕ್ಷೆ ಮಾಡಿದ ಯೋಜನೆಗಳು.
ಹಾಂ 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 ಹ್ಞೂ
ಈ ದೇಶದ ಪ್ರಧಾನಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಶೋಷಿತ ವರ್ಗಕ್ಕೆ ಇದು ಅವಶ್ಯಕತೆ ಇದೆ ಅಂತ ಯೋಚನೆ ಮಾಡಿ ತೀರ್ಮಾನ ಮಾಡಿದ್ರಲ್ಲ, ಅದಕ್ಕೆ ನಾವು ಮೆಚ್ಚಬೇಕಲ್ಲ.
ಹ್ಞೂ ಹೌದು, ಖಂಡಿತ ಖಂಡಿತ ಹೌದು, ನೀವು ಹೇಳೋದು ನಿಜಾನೇ. ಇವತ್ತು ಒಟ್ಟಾರೆ ಹೇಳ್ಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವೆಲ್ಲ ಸಮಗ್ರವಾಗಿ ಸಮಾಜವನ್ನು ಒಂದು ಒಂದೇ ಒಳ್ಳೆ ರೀತಿ ಮುಖ್ಯವಾಹಿನಿಗೆ ತಗೊಂಡೋಗುವಂಥ ಕೆಲಸನ ನೀವು ಮಾಡ್ತೀರಿ ಅನ್ನೋದು ನಮ್ಮ ಆಶಯ ಮತ್ತು ಅಭಿಪ್ರಾಯ.
ಅಲ್ಲ, ಖಂಡಿತವಾಗ್ಲೂ ಯಾವಾಗ ಆಗ್ತದೆ ಅಂತ ಹೇಳ್ತಾರೆ, ಎರಡ್ ಕೆಲಸ ಆದಾಗ.
ಹಾಂ
ಇವತ್ತು ಮಾಧ್ಯಮಗಳು ಇರ್ಬೋದು, ತಳ ಸಮುದಾಯದವರು ಚರ್ಚೆಗಳಲ್ಲಿ ಭಾಗವಹಿಸಿದಾಗ ಅವರ ನೋವನ್ನಾಗ್ಲಿ ಅವರ ದೂರದೃಷ್ಟಿಯನ್ನು ಹೇಳಿದಾಗ ಎಲ್ಲೂ ಚರ್ಚೆ ಆಗೋದಿಲ್ಲ, ಯಾವ ಯಾವ ಮಾಧ್ಯಮದಲ್ಲಿ ಪ್ರಿಂಟ್ ಆಗೋದಿಲ್ಲ, ಎಲೆಕ್ಟ್ರಾನಿಕ್ ಮೀಡಿಯಾ ಬರೋದಿಲ್ಲ.
ಹ್ಞೂ ಹಾಂ ಹೌದು,
ಅದ್ ಜೊತೆಗೆ ಇನ್ನೊಂದು ಹೇಳ್ತೀನಿ ಕೇಳ್ಕೊಳ್ಳಿ, ಇವತ್ತು ರಾಜಕಾರಣ ಏನಾಗಿದ್ದೇನೆ, ಉಳ್ಳವರ ಆಟ ಆಗ್ಬಿಟ್ಟಿದೆ.
ಇಲ್ಲ ಇದೆ. ಹಾಂ ಹಾಂ ಹ್ಞೂ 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 ಹ್ಞೂ
ಉಳ್ಳವರಿಗೆ ಒಂದು ಆಟ, ಅದು ಗೇಮ್,
ಹೌದು ಸರ್, ಹೀಗಾಗಿದೆ. ಮತ್ತು
ಪೊಲಿಟಿಕಲ್ ಗೇಮ್ ಆಗ್ಬಿಟ್ಟಿದೆ ಚುನಾವಣೆ ಅಂತ ಹೇಳಿದ್ರೆ.
ಹೌದು ಸರ್,
ಇದು ಬದಲಾವಣೆ ಆಗೋರ್ಗೆ ದೇಶದ ಬದಲಾವಣೆ ಆಗಲ್ಲ ಸರ್. Thank you sir.
ಆದರೂ ಆದರೂ ಖಂಡಿತ ಸರ್, ನಿಜವಾಗಿ ನೀವು ಎಲ್ಲಿ ಆನೇಕಲ್ ನಾರಾಯಣ ಸ್ವಾಮಿ ಅಂತ ಹೆಸರಿಟ್ಕೊಂಡಂತ ನೀವು ಚಿತ್ರದುರ್ಗದ ಹೋಗಿ ಗೆದ್ದು ಭಾರತ ದೇಶದ ಸಚಿವರಾಗಿ ನಿಜವಾಗಿ ಗ್ರೇಟ್ ಅದಂದ ನಿಜವಾಗಿ ನಾನು ನಿಮ್ಮನ್ನ ಅಭಿನಂದನೆ ಮಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಆ ಜನ ಆ ಜನ ಗೌರವ ಕೊಟ್ಟಿದ್ರು.
ಹಾಂ
ಅನೇಕ ಯೋಜನೆಗಳನ್ನ ನೈಂಟಿ ಪರ್ಸೆಂಟ್ ನಾನು ಮುಗಿಸಿದ್ದೇನೆ. ಒಂದೇ ಒಂದ್ ಯಾವ್ದೊಂದು ಕೆಲಸ ಮಾಡಕ್ಕಾಗಲ್ಲ, ನೋವಿದೆ.
ಹೌದು ಹೌದು,
ಆ ಆದ್ರಿಂದ ಆ ನೋವನ್ನ ನನ್ಗೆ ಯಾರಿಗೂ ಹೇಳ್ಕೊಳಕ್ ಆಗ್ತಾ ಇಲ್ಲ.
ಹಾಂ ಹ್ಞೂ
ಬಟ್ ಅದ ಒಂದಲ್ಲ ಒಂದಿನ ನಾನು ಏನಾಗಿರ್ಲಿ ಆಗದಿರ್ಲಿ ಪ್ರತಿಯೊಂದು ಕಡತದ ಬಗ್ಗೆ ಫಾಲೋ ಮಾಡುವಂತ ಬದ್ಧತೆ ನನಗಿದೆ.
ಹ್ಞೂ ಖಂಡಿತ ಖಂಡಿತ. ಹಾಗೆ ಆನೇಕಲ್ ಕ್ಷೇತ್ರ ಜನತೆಗೆ ಒಂದು ಸಂದೇಶ ಕೊಟ್ಬಿಡಿ ಸರ್ ನಿಮ್ಮ ಕಡೆಯಿಂದ ದಯಮಾಡಿ.
ಖಂಡಿತವಾಗ್ಲೂ ಆನೇಕಲ್ ತಾಲೂಕಿನಲ್ಲಿ ಇದ್ದೀನಿ, ರ್ಯಾಲಿ ಎದ್ದಿದ್ದೀನಿ.
ಹಾಂ
ನಮ್ ಕ್ಯಾಂಡಿಡೇಟ್ ನಮ್ ಕ್ಯಾಂಡಿಡೇಟ್ ಇದ್ದಾರೆ.
ಹಾಂ ಹಾಂ
ನಮ್ಮ ಈ ಭಾಗದ ನಮ್ಮ ಜನ ಮತದಾರ ನಾನು ಯಾವ ರೀತಿ ಮಗನಂತೆ ನೋಡ್ಕೊಂಡ್ರು, ನಾನು ಇವತ್ತು ಅವ್ರ ಮಗನೇ, ಅದೇ ರೀತಿ ನನ್ನ ಅಭ್ಯರ್ಥಿಯನ್ನು ಸಹ ನನ್ನ ನೋಡ್ದಂಗೆ ಪ್ರೀತಿಯಿಂದ ವಿಶ್ವಾಸ ನೋಡ್ಕೋಬೇಕಂತೇಳಿ ಎಲ್ಲ ಮತದಾರರ ಪ್ರಾರ್ಥನೆಯನ್ನು ಮಾಡ್ತೇನೆ ನಾನು.
ಹಾಂ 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 ಖಂಡಿತ ಸರ್, ಧನ್ಯವಾದಗಳು ನಿಮಗೆ. ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ Sri Kannada ವಾಹಿನಿ ಕೊಟ್ಟಿದ್ದೀರಿ.
Thank thank you thank you thank you sir thank you thank you.
ಅನಂತ ಅನಂತ ಧನ್ಯವಾದಗಳು, ನಮಸ್ಕಾರ. ನೋಡಿದ್ರಲ್ಲ ಸ್ನೇಹಿತರೆ, ಇವರು ನಮ್ಮ ಚಿತ್ರದುರ್ಗದ ಸಂಸದರು, ಹಾಗೇನೆ ಆನೇಕಲ್ ನಾರಾಯಣಸ್ವಾಮಿ ಅಂತ ಹೆಸರನ್ನು ತಗೊಂಡಿದ್ರು ಕೂಡ ಇವರು ಹೋಗಿ ಚಿತ್ರದುರ್ಗದಲ್ಲಿ ಸಂಸತ್ತಾಗಿ ಅಲ್ಲಿ ಸಂಸತ್ನಲ್ಲಿ ನಿಂತ್ಕೊಂಡು ಲೋಕಸಭೆ ಚುನಾವಣೆಯಲ್ಲಿ ಗೆದ್ದು ಭಾರತದ ಒಂದು ಮ ಒಂದು ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿ ಒಂದು ಒಳ್ಳೆಯ ಸಾಧನೆಯನ್ನು ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಗೌರವಯುತವಾಗಿ ತಾವು ಹೈಕಮಾಂಡ್ ಮಾತಿಗೆ ಮಣಿದು ಅಥವಾ ಅವರೇ ತಾವೇ ಸ್ವಯಂ ಅದರಿಂದ ಹೊರಗಡೆ ಬಂದು ನನಗೆ ಈ ಸರಿ ಅವಕಾಶ ಬೇಡ ಅಂತ ಹೇಳಿ ತ್ಯಾಗವನ್ನು ಮಾಡಿ ಈಗ ಬೇರೆ ಒಂದು ಅಭ್ಯರ್ಥಿಗಳನ್ನ, ದೇಶವನ್ನು, ಪಕ್ಷವನ್ನು ನಡೆಸಬೇಕು ಅನ್ನೋ ಒಂದು ಉದಾರ ಮನೋಭಾವನೆ ಇಟ್ಕೊಂಡಿರುವಂಥ ನಾರಾಯಣಸ್ವಾಮಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ ಬನ್ನಿ, ಒಂದು ಬ್ರೇಕ್ನ ನಂತರ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.